ಇಲ್ಲಿ ಇನ್ನೂ ಹಿಂದಿ ಕಲ್ತಿಲ್ಲ ಅನ್ನೋದು ಅವರು ಒಂದು ನೋಡಿದಂತ ಒಂದು ಸಂಗತಿ. ಅದನ್ನ ಪೇಪರ್ ಎಲ್ಲ ಬಾಕ್ಸ್ ಐಟಮ್ ಮಾಡಿ ಹಾಕಿದ್ರು. ಹಂಗಾಗಿ ಇವತ್ತು ನಮ್ಮ ಲೋಕಲ್ ಆಗಿ ನಾವು ನಮ್ಮ ಭಾಷೆಯವ್ರನ್ನ, ನಮ್ಮ ಕನ್ನಡ ಅರ್ಥವ್ರನ್ನ ನಾವು ಅಧಿಕಾರಿಗಳಾಗಿ ನೋಡ್ಲಿಕ್ಕೆ ನಾನು ಬಯಸ್ತೀನಿ. ಯಾಕಂದ್ರೆ ನಾವು ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಅವ್ರಿಗೆ ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ಬೋದು. ನಾವು ನೋಡ್ತಿರ್ತೀವಿ ಬೆಂಗಳೂರಲ್ಲಿ ಇಂಗ್ಲೀಷ್ ಮಾತಾಡಿ ಅಧಿಕಾರಿಗಳಿಗೆ ಎಕ್ಸ್ಪ್ಲೈನ್ ಮಾಡೋಂಥ ಪರಿಸ್ಥಿತಿ ಇದಾವೆ. ಸೊ ಹಂಗಾಗಿ ಆ ಒಂದು ಮುಂದಿನ ದಿನಗಳಲ್ಲಿ, ಮುಂದಿನ ಭವಿಷ್ಯದಲ್ಲಿ ನಮ್ಮ ಸ್ಥಳೀಯರಿಗೆ ಅವಕಾಶಗಳು ಸಿಗೋ ಉದ್ದೇಶದಿಂದ ಇಂಥ ಕಾರ್ಯಕ್ರಮಗಳಾಗ್ಲಿ ಅಂತ ಆಶಿಸ್ತಾ, ಏನ್ ಇವತ್ತು ಈ ಒಂದು ಉದ್ದ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ನೀವೆಲ್ಲ ಇಷ್ಟು ಸಾಕ್ಷಿಯಾಗಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಈ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಯಾದ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಇಲಾಖೆಯವ್ರಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಶಿಕ್ಷಕರು ಹಾಗೂ ಮತ್ತೆ ಸದಾ ಶಿಕ್ಷಣಕ್ಕೆ ಒತ್ತನ್ನ ನೀಡ್ತಾ ಶಿಕ್ಷಕರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಹೊಂದಿರುವಂತ ಹಾಗೂ ತಾಲೂಕಿನ ಅಭಿವೃದ್ಧಿಯ ಹರಿಕಾರರಾಗ್ತಾ ತಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿರುವಂತ ಮತ್ತೆ ಅತ್ಯಂತ ಸರಳ ಸಜ್ಜನಿಕೆಯವರಾದಂತ ನಮ್ಮ ಮಾನ್ಯ ಆಮ್, ಶಾಸಕರಿಗೆ ಆ, ಮಾನ್ಯ ಉಪ.